ಇವತ್ತು ನಾನು ರುಚಿಕರವಾಗಿರುವಂತಹ ಒಂದು ಹಳೆ ಕಾಲದ ತಿಂಡಿಯ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ಒಗ್ಗರಣೆ ಕಡುಬು ಅಥವಾ ಕುಚಲಕ್ಕಿಯ ಕಡುಬು. ಅದಕ್ಕೆ ಜೊತೆಯಾಗಿ ರುಚಿಯಾಗಿ ಒಂದು ಕಡಲೆಕಾಳಿಂದ ಸಾಂಬಾರ್ ಅಥವಾ ಹುಳಿಯನ್ನು ಸಹ ನಾನಿವತ್ತು ಮಾಡಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇದ್ರ ಜೊತೆ ಈ ಕಡಲೆಕಾಳಿನ ಹುಳಿ ತುಂಬ ರುಚಿಯಾಗಿರುತ್ತೆ. ಎರಡು ರೆಸಿಪಿಗಳನ್ನು ನೀವು ಸಹ ಟ್ರೈ ಮಾಡಿ. ಬನ್ನಿ, ಸುಲಭವಾಗಿ ಈ ಕುಚಲಕ್ಕಿ ಕಡುಬು ಮತ್ತು ಕಡಲೆಕಾಳು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕಡುಬು ಮಾಡಲಿಕ್ಕೆ ನಾನಿಲ್ಲಿ ಕೊಚ್ಚಲಕ್ಕಿಯನ್ನು ತೊಗೊಂಡಿದ್ದೇನೆ. ಕೊಚ್ಚಲಕ್ಕಿ, ಕೊಚ್ಚಿಗೆ ಅಕ್ಕಿ ಅಂತೆಲ್ಲ ಹೇಳಿ ಕರೀತಾರಲ್ಲ, ಅದನ್ನು 2 ಲೋಟದಷ್ಟು ತೊಗೊಂಡಿದ್ದೇನೆ. ಇದನ್ನು ಮಾಮೂಲಿ ಅಕ್ಕಿಗಿಂತ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ನೀವು ಬೆಳಗ್ಗೆ ತಿಂಡಿಗೆ ಮಾಡೋದಾದರೆ ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಕೋಬೇಕು. 2 ಲೋಟದ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನಾನು ಒಂದು 7-8 ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೊಂಡಿದ್ದೇನೆ. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದರಲ್ಲಿ ಅರ್ಧ ಭಾಗದಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಮಿಕ್ಸರ್ ಜಾರಿಗೆ ನೀರನ್ನೆಲ್ಲ ಬಸಿದಂತಹ ಕುಚ್ಚಿಗೆ ಅಕ್ಕಿ ಅಥವಾ ಕುಚ್ಚಲಕ್ಕಿಯನ್ನು ಹಾಕ್ಕೊಂಡು ತೊಗೊಂಡಿರುವಂತಹ ತೆಂಗಿನಕಾಯಿ ತುರಿಯನ್ನು ಸೇರಿಸ್ಬಿಟ್ಟು ಚೂರೇ ಚೂರು ನೀರನ್ನು ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ರುಬ್ಬುವಾಗಲೇ ತುಂಬ ತೆಳುವಾಗಿ ರುಬ್ಬೋದು ಬೇಡ, ಮತ್ತು ತುಂಬ ನೈಸಾಗಿ ಸಹ ರುಬ್ಬೋದು ಬೇಡ. ನೋಡಿ, ಈ ರೀತಿ ತರಿ ತರಿಯಾಗಿ ರುಬ್ಕೋಬೇಕು. ಪೂರ್ತಿಯಾಗಿ ರುಬ್ಬಿ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ಹಿಟ್ಟಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಹಿಟ್ಟಿನ ಹದ ಯಾವ ರೀತಿ ಇರಬೇಕು ಅಂತಂದರೆ ಇಡ್ಲಿ ಹಿಟ್ಟಿನ ಹದಕ್ಕೆ ಇರಬೇಕು. ಇದು ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಹಿಟ್ಟಿನ ಹದ ಈ ಹದದಲ್ಲೇ ಇರಲಿ, ತುಂಬ ತೆಳು ಮಾಡ್ಕೊಳ್ಳೋದು ಬೇಡ. ಕುಚಲಕ್ಕಿ ಆಗಿರೋದ್ರಿಂದ ಇದು ಬೇಯಲಿಕ್ಕೆ ತುಂಬ ಟೈಮ್ ತಗೊಳತ್ತೆ. ಹಾಗಾಗಿ ಮೊದಲಿಗೆ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನಾನಿವಾಗ ಒಂದು ದಪ್ಪ ತಳದ ಬಾಣಲೆಗೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದ ನಂತರ ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ, ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ನಂತರ ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೋತಾ ಇದ್ದೇನೆ. ಇದನ್ನು ಒಗ್ಗರಣೆ ಹಾಕದೆ ಹಾಗೆ ಸಹ ನೀವು ಕಡುಬನ್ನು ಮಾಡ್ಬೋದು, ಆದರೆ ಒಗ್ಗರಣೆ ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿ ಇರುತ್ತೆ. ಮುರಿದಿರುವಂತಹ 2 ಬ್ಯಾಡಗಿ ಮೆಣಸಿನಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಳ್ತಾ ಇದ್ದೇನೆ. ಬೆಂದಂತಹ ಒಗ್ಗರಣೆಗೆ ನಾವು ರುಬ್ಬಿದಂತಹ ಕೊಚ್ಚಿಗೆ ಅಕ್ಕಿಯ ಮಿಶ್ರಣವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಕೈ ಬಿಡದೆ, ತಳ ಹಿಡಿಯೋದಕ್ಕೆ ಬಿಡದೆ ಈ ರೀತಿ ತಿರುಗಿಸ್ತಾ ಇರಬೇಕು. ಅಕ್ಕಿ ಮತ್ತು ಕಾಯಿ ಆಗಿರೋದ್ರಿಂದ ತುಂಬ ಬೇಗನೆ ಗಟ್ಟಿಯಾಗಿಬಿಡುತ್ತೆ. ಏನು ತಿರುಗಿಸ್ಲಿಕ್ಕೆ ಸಹ ಏನು ಕಷ್ಟ ಆಗೋದಿಲ್ಲ, ಗಂಟು ಸಹ ಇದು ಆಗೋದಿಲ್ಲ. ನೋಡಿ, ಚೆನ್ನಾಗಿ ನಾನು ಇದನ್ನು ತಿರುಗಿಸ್ತಾ ಇದ್ದೀನಿ. ತಳ ಎಲ್ಲ ಬಿಟ್ಕೊಂಡು ಒಂದೇ ಮುದ್ದೆ ಆಕಾರದಲ್ಲಿ ಇದು ಬರಬೇಕು. ನಮಗೆ ಉಂಡೆ ಕಟ್ಟುವಂತಹ ಹದದಲ್ಲಿ ಇದು ಬರಬೇಕು.
ಈ ಸ್ಟೆಪ್ನಲ್ಲಿ ನಮಗೆ ಅಕ್ಕಿ ಒಂದು 50% ಬೆಂದು ಬಿಡುತ್ತೆ. ನೋಡಿ, ಚೆನ್ನಾಗಿ ಇದು ತಳ ಎಲ್ಲ ಬಿಟ್ಕೊಂಡು ಬರ್ತಾ ಇದೆ, ನೀರೆಲ್ಲ ಆರಿದೆ, ಗಟ್ಟಿ ಸಹ ಆಗಿದೆ. ಈಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಮಾಡ್ಕೊಳ್ಳೋಣ. ಇದು ಉಂಡೆ ಕಟ್ಟುವಂತಹ ಹದದಲ್ಲಿ ಇರಬೇಕು ಮತ್ತು ಕೈನಲ್ಲಿ ಮುಟ್ಟಿದ್ರೆ ಕೈಗೆ ಅಂಟಬಾರ್ದು. ನೋಡಿ, ಎಷ್ಟು ಚೆನ್ನಾಗಿ ತಳ ಬಿಟ್ಕೊಂಡು ಬಂದಿದೆ. ಈ ಹದದಲ್ಲಿ ಇರುವಾಗ ನೀವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ ಇದು ಒಂದು ಹಳೆ ಕಾಲದ ತಿಂಡಿ, ತುಂಬ ರುಚಿಯಾಗಿರುತ್ತೆ. ನೀವು ಇದು ಕುಚ್ಚಿಗೆ ಅಕ್ಕಿ ಅಲ್ಲದೆ ಬೆಳ್ತಿಗೆ ಅಕ್ಕಿಲೂ ಸಹ ಮಾಡ್ಕೊಳ್ಬೋದು. ಮಲೆನಾಡಿನ ಕಡೆ ಮತ್ತೊಂದು ಅಕ್ಕಿ ತರಿಯಲ್ಲೂ ಸಹ ಕಡುಬನ್ನು ಮಾಡ್ತಾರೆ, ಅದು ಸಹ ರುಚಿಯಾಗಿರುತ್ತೆ. ಇದು ರುಚಿ ಸ್ವಲ್ಪ ಡಿಫ್ರೆಂಟ್ ಆಗೇ ಇರುತ್ತೆ. ಇವಾಗ ಸ್ವಲ್ಪ ತಣ್ಣಗಾಗಿದೆ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಮಾಡ್ಕೊಳ್ಳಿ. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನು ಮಾಡ್ಕೊಳ್ಬೋದು. ಸಿಲಿಂಡರ್ ಶೇಪ್ನಲ್ಲಿ ಮಾಡ್ಬೋದು, ಇಲ್ಲ ವಡೆ ಆಕಾರದಲ್ಲಿ ತಟ್ಟಿ ಸಹ ಉಂಡೆಯನ್ನು ಮಾಡ್ಕೊಳ್ಬೋದು. ಪೂರ್ತಿಯಾಗಿ ಮಾಡಿರೋಂತಹ ಎಲ್ಲ ಹಿಟ್ಟನ್ನು ನಾನು ಈ ರೀತಿ ಉಂಡೆಯಾಗಿ ನಾನು ಮಾಡಿಟ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನಾವು ಹಬೆಯಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ಇದು ಅರ್ಧ ಭಾಗ ಬೆಂದಿರೋದ್ರಿಂದ ಹಬೆಯಲ್ಲೂ ಸಹ ಒಂದು 30 ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ನಾನು ಆಗಲೇ ಹೇಳಿದಾಗೆ ಕೊಚ್ಚಿಗೆ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳತ್ತೆ ಬೇಯೋದಕ್ಕೆ. ಈ ರೀತಿ ಇಡ್ಲಿ ಬೇಯಿಸುವಂತಹ ಇಡ್ಲಿ ಅಟ್ಟೇನಿದೆ ಅದರಲ್ಲಿ ಅಡಿಯಲ್ಲಿ ನೀರನ್ನು ಹಾಕ್ಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟನ್ನು ಇಟ್ಬಿಟ್ಟು ಮಾಡಿಟ್ಟಿರುವಂತಹ ಎಲ್ಲ ಕಡುಬುಗಳನ್ನು ಇದರಲ್ಲಿ ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನಾನು ಇದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಬೇಯಿಸೋದ್ರಿಂದ ಅದು ತುಂಬ ಸಾಫ್ಟಾಗಿ ಬರುತ್ತೆ, ಮತ್ತು ಬಾಯಿಗೆ ಸಹ ಅಂಟೋದಿಲ್ಲ ತಿನ್ನುವಾಗ, ಚೆನ್ನಾಗಿ ಬೇಯತ್ತೆ ಅಂತ ಹೇಳಿ ನಾವು ಹಬೆಯಲ್ಲಿ ಬೇಯಿಸೋದು. 30 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಒಂದು ಸ್ಪೂನನ್ನು ಹಾಕಿ ನೋಡಿ, ಅಂಟಲಿಲ್ಲ ಅಂತಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ಬಿಸಿ ಬಿಸಿಯಾಗಿರುವಂತಹ ಕಡುಬನ್ನು ಒಂದೊಂದಾಗೆ ತೆಕ್ಕೊಳ್ಳೋಣ. ಇದಕ್ಕೆ ನೀವು ಯಾವುದೇ ರೀತಿಯ ಕಾಯಿ ಚಟ್ನಿ ಆಗಲಿ ಅಥವಾ ಸಾಂಬಾರಾಗಲಿ ಮಾಡ್ಬೋದು. ಆದರೆ ನಾನಿವಾಗ ಮಾಡ್ತಾ ಇರೋ ಈ ಕಡಲೆಕಾಳಿನ ಸಾಂಬಾರು ಇದೆಯಲ್ಲ, ಇದರೊಟ್ಟಿಗೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಸಪ್ಪೆ ಇರುತ್ತಲ್ವ, ಇದರಲ್ಲಿ ಏನು ಅಂಥ ಖಾರ ಅದೆಲ್ಲ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಗಮ್ಮತ್ತಲ್ಲಿ ಮಸಾಲೆ ಹಾಕಿ ಮಾಡಿರುವಂತಹ ಸಾಂಬಾರು ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಮೃದುವಾಗಿರುವಂತಹ ಕುಚಲಕ್ಕಿ ಕಡುಬು ಅಥವಾ ಒಗ್ಗರಣೆ ಕಡುಬು ಅಂತ ಸಹ ಹೇಳ್ತಾರೆ, ಅದು ರೆಡಿಯಾಗಿದೆ. ಬನ್ನಿ, ಇದಕ್ಕೆ ಜೊತೆಯಾಗಿ ನಾವು ಸಾಂಬಾರನ್ನು ಮಾಡೋಣ. ಅದು ಹೇಗೆ ಮಾಡೋದಂತ ನೋಡೋಣ. ಈ ಕಡಲೆಕಾಳಿನ ಹುಳಿ ಅಥವಾ ಸಾಂಬಾರು ಈ ಕಡುಬಿನೊಟ್ಟಿಗೆ ಮಾತ್ರ ಅಲ್ಲ, ಚಪಾತಿ ಜೊತೆ, ದೋಸೆ ಜೊತೆ, ಬಿಸಿ ಬಿಸಿ ಅನ್ನಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಬೆಳಗಿನ ಗಡಿಬಿಡಿಗೆ ತುಂಬ ಸುಲಭವಾಗಿ ನಾವು ಇದನ್ನು ಮಾಡ್ಕೊಳ್ಬೋದು. ಇದನ್ನು ಮಾಡಲಿಕ್ಕೆ ನಾನು ಒಂದು ಲೋಟದಷ್ಟು ಒಣ ಕಡಲೆಕಾಳು ಅಥವಾ ಕೆಂಪು ಕಡಲೆ ಅಂತ ಏನು ಹೇಳ್ತೀವಿ ಅದನ್ನು ಒಂದು 7-8 ಗಂಟೆಗಳ ಕಾಲ ನೆನೆಸಿಟ್ಕೋತೇನೆ. ಹಿಂದಿನ ದಿನ ರಾತ್ರಿಯೇ ನೆನೆಸೋದು ಒಳ್ಳೆಯದು. ಚೆನ್ನಾಗಿ ತೊಳೆದು ಇದನ್ನು ನೆನೆಸಿಡ್ತಾ ಇದ್ದೇನೆ. ನೋಡಿ, ಇವಾಗ ಇದು ಚೆನ್ನಾಗಿ ನೆಂದಿದೆ. ಕಡಲೆಕಾಳು ತುಂಬ ಚೆನ್ನಾಗಿ ನೆಂದಿದೆ. ಆರೋಗ್ಯಕ್ಕೂ ಸಹ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈ ನೆಂದಿರುವಂತಹ ಕಡಲೆಕಾಳನ್ನು ನಾನು ಮೊದಲಿಗೆ ಒಗ್ಗರಣೆ ಒಟ್ಟಿಗೆ ಬೇಯಿಸ್ಕೊಳ್ತೀನಿ. ಅದಕ್ಕೆ ನಾನು ಕುಕ್ಕರ್ಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ.
ನಂತರ ಒಂದು ಪಲಾವ್ ಎಲೆಯನ್ನು ಸೇರಿಸ್ತಾ ಇದ್ದೇನೆ. ಹೆಚ್ಚಿದಂತಹ 2 ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಾನೀಗ ಮಾಡ್ತಾ ಇರೋದು ತುಂಬ ಬೇಗ ಮಾಡುವಂತಹ ಮೆಥಡ್. ಡೈರೆಕ್ಟಾಗಿ ಈ ರೀತಿ ಒಗ್ಗರಣೆ ಒಟ್ಟಿಗೆ ನಾವು ಸಾಂಬಾರನ್ನು ಮಾಡೋದ್ರಿಂದ ತುಂಬ ಬೇಗನೆ ಆಗುತ್ತೆ. ಈರುಳ್ಳಿ ಹಸಿ ವಾಸನೆ ಹೋದ್ಮೇಲೆ ಹೆಚ್ಚಿದಂತಹ 2 ಟೊಮೆಟೊವನ್ನು ಸೇರಿಸ್ಬಿಟ್ಟು ಅದನ್ನು ಸಹ ಸ್ವಲ್ಪ ಮೆದುವಾಗಬೇಕು, ಅಲ್ಲಿ ತನಕ ಹುರ್ಕೊಳ್ತೀನಿ. ಇದಕ್ಕೆ ನೀವು ಇಷ್ಟದ ತರಕಾರಿಗಳನ್ನು ಸೇರಿಸ್ಕೊಳ್ಬೋದು. ನಾನು ಹೆಚ್ಚಿದಂತಹ ಒಂದು ಆಲೂಗಡ್ಡೆಯನ್ನು ಸೇರಿಸಿದ್ದೇನೆ. ಒಂದು ಬದನೆಕಾಯಿ ಇದ್ದರೆ ಹಾಕ್ಕೊಳ್ಳಿ, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆಯ ನಂತರ ನೆನೆಸಿದಂತಹ ಕಾಳನ್ನು ಸಹ ನಾನಿಲ್ಲಿ ಸೇರಿಸ್ಬಿಟ್ಟು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಬೇಯೋದಕ್ಕೆ ಅವಶ್ಯಕತೆ ಇರುವಷ್ಟು ನೀರನ್ನು ಸೇರಿಸ್ಕೊಳ್ಳೋಣ. ನಾನು 1 ಕಪ್ಪಿನಷ್ಟು ನೀರನ್ನು ಸೇರಿಸಿದ್ದೇನೆ. ಕಾಳು ಮತ್ತು ಆಲೂಗಡ್ಡೆ ತರಕಾರಿ ಎಲ್ಲ ಬೇಯೋದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡನ್ನು ಕ್ಲೋಸ್ ಮಾಡಿ ಒಂದು 2 ವಿಷಲ್ ಇದನ್ನು ಹೊಡೆಸ್ಕೋಬೇಕಾಗತ್ತೆ. ಕಾಳು ಮತ್ತು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ಮಸಾಲೆಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ಯಾವುದನ್ನು ನಾನು ಹುರಿತಾ ಇಲ್ಲ, ಎಲ್ಲ ಹಸಿದಾಗಿ ಹಾಕ್ಕೊಳ್ತಾ ಇರೋದು. ಒಂದು ಅರ್ಧ ಇಂಚಿನಷ್ಟು ಶುಂಠಿ, ಒಂದು 5-6 ಎಸಳಿನಷ್ಟು ಬೆಳ್ಳುಳ್ಳಿ, 3 ತುಂಡಿನಷ್ಟು ಚಕ್ಕೆ, ಒಂದು 3 ಲವಂಗ, 2 ಏಲಕ್ಕಿಯನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಖಾರಕ್ಕೆ ಒಂದು 2 ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ನೀವು ಖಾರವನ್ನು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. 1 ಚಮಚದಷ್ಟು ಧನಿಯಾ ಪುಡಿಯನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಹೆಚ್ಚಿದಂತಹ ಒಂದು ಟೊಮ್ಯಾಟೊವನ್ನು ಸಹ ರುಬ್ಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆಯನ್ನು ನುಣ್ಣಗೆ ಅರಿಬೇಕು. ನೋಡಿ, ಮಸಾಲೆಯನ್ನು ಇವಾಗ ನಾನು ನುಣ್ಣಗೆ ಅರ್ದಿದ್ದೇನೆ. ಈ ಮಸಾಲೆ ಸಹ ಒಳ್ಳೆ ರುಚಿಯನ್ನು ಕೊಡುತ್ತೆ ಕಾಳಿನೊಟ್ಟಿಗೆ. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಕಡಲೆಕಾಳು ಚೆನ್ನಾಗಿ ಬೆಂದಿದೆ. ತುಂಬ ಒಡೆದು ಹೋಗುವಷ್ಟು ಬೇಯಿಸ್ಕೊಳ್ಬೇಡಿ. ಬೆಂದಿರುವಂತಹ ಕಡಲೆಕಾಳಿಗೆ ರುಬ್ಬಿದಂತಹ ಮಿಶ್ರಣವನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಇಲ್ಲಿ ಯಾವುದನ್ನು ನಾವು ಹುರಿದು ಹಾಕಿಲ್ಲ, ಹಸಿದಾಗಿ ಹಾಕಿರೋದ್ರಿಂದ ಈ ಹುಳಿಯನ್ನು ನೀವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಮಿಕ್ಸರ್ ಜಾರ್ಗೆ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೀನಿ. ಯಾವುದರ ಒಟ್ಟಿಗೆ ನೀವು ಸರ್ವ್ ಮಾಡ್ತಾ ಇದ್ದೀರಾ ಅಂತ ನೋಡಿಕೊಂಡು ಹದ ಮಾಡ್ಕೊಳ್ಳಿ. ಚಪಾತಿ ಒಟ್ಟಿಗೆ ಆದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು. ನಾನೀಗ ಮಾಡ್ತಾ ಇರೋದು ಕಡುಬಿನೊಟ್ಟಿಗಾಗಿರೋದ್ರಿಂದ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೇನೆ. ಎಲ್ಲ ಹಸಿ ಪದಾರ್ಥಗಳದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಗಟ್ಟಿ ಸಹ ಆಗಿದೆ. ಕಾಯನ್ನು ನಾವು ರುಬ್ಲಿಕ್ಕೆ ಹಾಕಿರೋದ್ರಿಂದ ಗಟ್ಟಿ ಸಹ ಆಗಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ಇದು ಆಪ್ಷನಲ್, ಹುಳಿ ಟೊಮೆಟೊನ ಒಗ್ಗರಣೆಗೂ ಹಾಕಿದ್ದೇವೆ, ರುಬ್ಲಿಕ್ಕೂ ಹಾಕಿದ್ದೇವೆ. ಸಾಕು ಅಂತಂದರೆ ಬಿಡ್ಬೋದು, ಸ್ವಲ್ಪ ಹುಳಿ ಮುಂದಾಗಿದ್ದರೆ ನಮಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಿಂಬೆಹಣ್ಣನ್ನು ಸೇರಿಸಿ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ರುಚಿ ರುಚಿಯಾಗಿರುವಂತಹ ಕಡಲೆಕಾಳಿನ ಹುಳಿ ಅಥವಾ ಸಾಂಬಾರು ತಯಾರಾಗಿದೆ. ಬಿಸಿ ಬಿಸಿ ಕಡುಬಿನೊಟ್ಟಿಗೆ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎರಡೂ ರೆಸಿಪಿಗಳನ್ನು ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.